ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಹಲವಾರು ನನ್ನ ವಿದ್ಯಾರ್ಥಿಗಳು ನಮಗೆ ಒಂದು ಪ್ರಶ್ನೆಯನ್ನು ನೀವು ಉತ್ತರವನ್ನು ಕೊಡಬೇಕು ಗುರುಗಳೇ, ನಮ್ಮಲ್ಲಿ ಒಂದು ಪ್ರಶ್ನೆ ಇದೆ ಅಂಥೇಳಿ ನಮಗೆ ವಾಟ್ಸಪ್ ಮುಖಾಂತರ ತಿಳಿಸ್ತಾ ಇದ್ದಾರೆ. ಮತ್ತು ಹಲವಾರು ವೀಕ್ಷಕರು ಕೂಡ ಈ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಅಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು. ಉತ್ತರ ಜೊತೆಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ಪರಿಹಾರವನ್ನು ತಿಳಿಸ್ಕೊಡ್ಬೇಕು ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಬಹಳ ಸುಲಭ ವಿಧಾನದಲ್ಲಿ ಮಾಡಿಕೊಳ್ಳುವಂತಹ ಸರಳ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಈ ಒಂದು ಪರಿಹಾರವನ್ನು ಮಾಡ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಥರದ ಒಂದು ಸಮಸ್ಯೆಗಳಿಗೆ ಒಂದು ತಡೆ ಅಂತ ಹೇಳ್ಬೋದು. ಆ ಒಂದು ಸಮಸ್ಯೆಗಳು ನಿಮ್ಮ ಹತ್ರ ಬರದೇ ಇರುವಂಥದ್ದು ಒಂದು ತಡೆಯನ್ನು ನೀವು ಮಾಡಿಕೊಳ್ಳುವಂಥ ಒಂದು ಸರಳ ವಿಧಾನ. ಯಾವ ರೀತಿಯಲ್ಲಿ ಮಾಡ್ಕೋಬೇಕು, ಏನು ಏನು ವಿಚಾರ ಅಂತ ಕೇಳೋದಾದರೆ, ಇದು ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಳುವಂಥ ಒಂದು ಸರಳವಾಗಿರ್ತಕ್ಕಂಥ ಒಂದು ತಂತ್ರ. ಈ ತಂತ್ರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಶತ್ರುಗಳು, ನಿಮಗೆ ಆಗದೇ ಇರತಕ್ಕಂಥವರು, ಕೆಟ್ಟ ಜನಗಳು ನಿಮ್ಮ ಮೇಲೆ ಇಡುವಂತಹ ದೃಷ್ಟಿ, ನಿಮ್ಮ ಮೇಲೆ ಮಾಡುವಂತಹ ಪ್ರಯೋಗಗಳು ಎಲ್ಲವೂ ತಡೆಯುವಂತಹ ಒಂದು ವಿಶೇಷ ಶಕ್ತಿ ಈಗ ನಾನು ಹೇಳುವಂಥ ಸರಳ ಪರಿಹಾರಕ್ಕಿದೆ. ಈಗ ನೀವು ಹೋಗ್ತೀರಾ, ತಡೆ ಒಡ್ಸ್ಕೊಂಡ್ ಬಂದ್ಬಿಡ್ತೀರಾ. ಬಂದಮೇಲೆ ಏನಾಗುತ್ತೆ, ಮತ್ತೆ ನಿಮ್ಗೊಂದಷ್ಟು ಜಿನ್ ದಿನದಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕೆ ಸ್ಟಾರ್ಟ್ ಆಗುತ್ತೆ ಅಂದರೆ ನಿಮ್ಮ ಮನೆಯಿಂದ ಮೂಲಕ ಬರುವಂತಹ ಒಂದು ಒಂದಷ್ಟು ಸಮಸ್ಯೆಗಳದು. ಹಾಗಾಗಿ ಇದರ ಒಂದು ರಿಲೇಟೆಡ್ ನಿಮಗೆ ಅನುಕೂಲವನ್ನು ಮಾಡಿಕೊಡುವಂಥ ಒಂದು ವಿಚಾರ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಇವತ್ತು ನಾನು ನಿಮಗೆ ತಿಳಿಸ್ತಾ ಇರೋದು. ನೋಡಿ ವೀಕ್ಷಕರೇ, ನೀವು ಪ್ರತಿ ಅಷ್ಟಮಿಗೆ ಅಥವಾ ಅಮಾವಾಸ್ಯೆಗೆ ಅಥವಾ ಹುಣ್ಣಿಮೆಗೆ ಯಾವ್ದಾದ್ರು ಒಂದು ದಿನ ಅಷ್ಟಮಿಗೆ ಮಾಡ್ಕೋಬೋದು, ಇಲ್ಲ ಅಮಾವಾಸ್ಯೆ ಮಾಡ್ಬೋದು, ಯಾವ್ದಾದ್ರು ಹುಣ್ಣಿಮೆ ಮಾಡ್ಬೋದು. ಈ ಮೂರು ದಿನದಲ್ಲಿ ನಾನು ಹೇಳುವಂಥ ಈ ಒಂದು ಪರಿಹಾರವನ್ನು ಮಾಡಿ ನಿಮ್ಮ ಮನೆಗೆ ನಿಮಗೆ ರಕ್ಷಣೆ ಅಂತಕ್ಕಂಥದ್ದು ಇರುತ್ತೆ, ಅನುಕೂಲ ಆಗತ್ತೆ. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಮೂರು ಅಮಾವಾಸ್ಯೆ, ಮೂರು ಹುಣ್ಣಿಮೆ ಅಥವಾ ಮೂರು ಅಷ್ಟಮಿ ದಿನ ಯಾವ್ದಾದ್ರು ಒಂದು ದಿನ ನೀವು ಚಾಯ್ಸ್ ಮಾಡಿಕೊಂಡು ಅವತ್ತಿನ ದಿವಸ ಒಂದು ಚಿಕ್ಕ ಪಾತ್ರೆಯಲ್ಲಿ ಅನ್ನವನ್ನು ಮಾಡ್ಕೊಳ್ಳಿ. ಅನ್ನ ಎಷ್ಟು ಮಾಡಬೇಕು ಅಂದರೆ ಸ್ವಲ್ಪ ಒಂದು ಎಂಟು ಉಂಡೆಗಳಾಗುವಷ್ಟು, ಅನ್ನದ ಉಂಡೆ ಎಂಟು ಉಂಡೆ ಆಗಬೇಕು, ಅಷ್ಟು ಅಕ್ಕಿಯನ್ನು ಹಾಕಿ ಅನ್ನವನ್ನು ಮಾಡ್ಕೊಳ್ಳಿ.
ಅನ್ನವನ್ನು ಮಾಡಿಕೊಂಡು ರಾತ್ರಿಯ ಸಮಯದಲ್ಲಿ, ರಾತ್ರಿಯೇ ಈ ಅನ್ನ ಮಾಡಬೇಕು. ಮಧ್ಯಾಹ್ನ ಮಾಡಿಟ್ಟರು ಏನು ಪ್ರಾಬ್ಲಮ್ ಏನಿಲ್ಲ, ಆದರೆ ನೀವು ತಿನ್ನುವಂಥ ಅನ್ನನ ಅನ್ನನ ತೆಗೆದಿಟ್ಬಿಟ್ಟು ಮಾಡಬಾರ್ದು. ಸಪ್ರೇಟಾಗಿ ಒಂದು ಚಿಕ್ಕ ಪಾತ್ರೆಯಲ್ಲಿ ಅನ್ನವನ್ನು ಮಾಡಿಟ್ಕೋಬೇಕು. ಅನ್ನವನ್ನು ಮಾಡಿಟ್ಕೊಂಡ್ಬಿಟ್ಟು ಎಂಟು ಬಾಳೆ ಎಲೆಯ ಚೂರನ್ನು ಮಾಡ್ಕೊಳ್ಳಿ. ಎಂಟು ಬಾಳೆ ಎಲೆಯ ಚೂರನ್ನು ಮಾಡಿಕೊಂಡು ಒಂದೊಂದು ಅನ್ನದ ಉಂಡೆ, ಆ ಅನ್ನ ಏನಿದೆ ಅದನ್ನು ಎಂಟು ಭಾಗ ಮಾಡಿ ಎಂಟು ಉಂಡೆಯನ್ನು ಮಾಡ್ಕೋಬೇಕು. ಒಂದೊಂದು ಉಂಡೆಯ ಅನ್ನವನ್ನು ಒಂದೊಂದು ಬಾಳೆ ಎಲೆಯ ಮೇಲೆ ಇಟ್ಟು ನಿಮ್ಮ ಮನೆಗೆ ಮೂಲೆ ಮೂಲೆಗೂ ಇಡ್ತಾ ಬನ್ನಿ. ಹೊರಗಡೆ ಅಲ್ಲ, ಒಳಗಡೆ ಇಡಬೇಕು. ಮೂಲೆ ಮೂಲೆಗೂ ಇಡಬೇಕು. ಮೂಲೆ ಮೂಲೆಗೂ ಇಟ್ಟಾಗ ಎಂಟು ದಿಕ್ಕು ಬರುತ್ತೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ಈಶಾನ್ಯ, ನೈಋತ್ಯ, ವಾಯುವ್ಯ, ಈ ಥರ ನಾಲ್ಕು ಮೂಲೆಗಳು, ನಾಲ್ಕು ದಿಕ್ಕು. ಅಂದರೆ ನಾಲ್ಕು ದಿಕ್ಕು, ನಾಲ್ಕು ಉಪಮೂಲೆ ಬರುತ್ತೆ. ಆ ಎಂಟು ಮೂಲೆಗಳಿಗೆ ನೀವು ಈ ಅನ್ನ ಉಂಡೆ ಇರ್ತಕ್ಕಂಥ ಬಾಳೆ ಎಲೆಯನ್ನು ಇಡಬೇಕು. ಇಟ್ಟು ನೀವು ಮಧ್ಯದಲ್ಲಿ ಗರ್ಭಸ್ಥಾನ ಅಂತ ಹೇಳ್ತೀವಿ ನಾವು. ಎಲ್ಲಿ ಮನೆಯ ಮಧ್ಯದ ಭಾಗ ಬರುತ್ತೆ ಅದರ ಗರ್ಭಸ್ಥಾನ ಅಂಥೇಳಿ ಹೇಳ್ತೀವಿ. ಆ ಗರ್ಭಸ್ಥಾನದಲ್ಲಿ ಕೂತ್ಕೋಬೇಕು. ಯಾವ ದಿಕ್ಕಲ್ಲಿ ಕೂತ್ಕೋಬೇಕು ಅಂದರೆ ನಿಮ್ಮ ಮನೆಯ ಬಾಗಿಲು ಯಾವ ಕಡೆ ಇದೆಯೋ, ಪೂರ್ವಕ್ಕಿರಲಿ, ಪಶ್ಚಿಮಕ್ಕಿರಲಿ, ಉತ್ತರಕ್ಕಿರಲಿ, ದಕ್ಷಿಣಕ್ಕಿರಲಿ, ಎಲ್ಲಿದೆಯೋ ಆ ಕಡೆ ಮುಖ ಮಾಡಿ ಕೂತ್ಕೊಳ್ಳಿ. ಕೂತ್ಕೊಂಡು ಏನು ಮಾಡಬೇಕು ಅಂತ ಹೇಳಿದ್ರೆ, ಎಡಗೈಯನ್ನು ಹೀಗೆ ಇಟ್ಕೊಂಡು ಬಲಗೈಯಿಂದ ಮೂರು ಇಡೀ ಅರಿಶಿಣವನ್ನು ಹಾಕಿ, ಮೂರು ಇಡೀ ಕುಂಕುಮವನ್ನು ಹಾಕಿ, ಮೂರು ಇಡೀ ಅರಿಶಿಣ, ಮೂರು ಇಡೀ ಕುಂಕುಮ ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಕೈಯಲ್ಲಿ ಇಟ್ಕೊಳ್ಳಿ. ಬಲಗೈಯನ್ನು ಮುಚ್ಚಿ, ಬಲಗೈಯನ್ನು ಮುಚ್ಚಿಬಿಟ್ಟು ಮಂತ್ರವನ್ನು ಹೇಳಬೇಕು. ಮಂತ್ರವನ್ನು ಹೇಳಿ ಒಂದು ಚಿಕ್ಕದಾಗಿರ್ತಕ್ಕಂಥ ಪಂಚಪಾತ್ರೆ ಅಥವಾ ಒಂದು ಗ್ಲಾಸಲ್ಲಿ ನೀರು ಹಾಕಿ ಒಂದು ಸ್ಪೂನು ಇದನ್ನು ತಗೊಂಡು ಒಂದೊಂದು ಬಾಳೆ ಎಲೆಯ ಹತ್ರ ಹೋಗ್ಬಿಟ್ಟು ಆ ಒಂದು ನೀರೇನಿದೆ ಒಂಚೂರು ಅರಿಶಿನ ಕುಂಕುಮ ಇರ್ತಕ್ಕಂಥ ಮಿಕ್ಸ್ ಆಗಿರ್ತಕ್ಕಂಥದ್ದು ಎಡಗೈಯಲ್ಲಿ ಹಾಕ್ಬಿಡೋದು, ಒಂದು ಉದ್ದಾರಣೆ ನೀರು ಹಾಕ್ಬಿಡೋದು ಅದ್ರ ಮೇಲೆ. ಇದೇ ಥರ ಎಂಟು ಮೂಲೆಗೆ ಹಾಕ್ಕೊಂಡು ಬನ್ನಿ. ಎಂಟು ಮೂಲೆಗೆ ಹಾಕಾದ್ಮೇಲೆ ಮಧ್ಯದಲ್ಲಿ ಕುತ್ಕೊಂಡು ಅಷ್ಟದಿಕ್ ಮಂತ್ರಸಿದ್ಧಿಯನ್ನು ಮಾಡ್ಕೊಳ್ಳುವಂಥದ್ದು. ಅಷ್ಟದಿಕ್ ಮಧ್ಯ ಮಂತ್ರಸಿದ್ಧಿಯನ್ನು ಮಾಡಿಕೊಂಡು ನೀವು ಆ ಎಂಟು ಬಾಳೆಯಲ್ಲಿರ್ತಕ್ಕಂಥ ಏನು ಉಂಡೆ ಇದೆಯೋ ಅದಷ್ಟನ್ನು ಒಂದು ಕಡೆಗೆ ಸೇರಿಸಿ ಒಂದು ಕಪ್ಪು ಬ್ಲೌಸ್ ಪೀಸಲ್ಲಿ ಆ ಎಂಟು ಉಂಡೆ ಮತ್ತು ಬಾಳೆ ಎಲೆ ಎಲ್ಲವನ್ನು ಹಾಕಿ ಕಟ್ಟಿಬಿಟ್ಟು ಅದನ್ನು ಯಾರೂ ತುಳಿದಿರ್ತಕ್ಕಂಥ ಜಾಗ ಅಥವಾ ಹರಿಯುವಂತಹ ಒಂದು ಕೊಳಕು ನೀರು, ಕೊಳಚೆ ನೀರು ಅಥವಾ ಏನಾದರೂ ಒಂದು ಹಾಳು ಬಿದ್ದಿರ್ತಕ್ಕಂಥ ಬಾವಿ, ಅದರಲ್ಲಿ ನೀವು ಅದನ್ನು ಹಾಕಿ ಬಂದುಬಿಡಬೇಕು. ಇದೇ ಥರ ಮೂರು ಅಮಾವಾಸ್ಯೆ, ಮೂರು ಹುಣ್ಣಿಮೆ, ಅಥವಾ ಮೂರು ಅಷ್ಟಮಿ ದಿನದಲ್ಲಿ ಇದನ್ನು ಮಾಡಬೇಕು. ಇದು ಮಾಡೋದ್ರಿಂದ ನಿಮ್ಮ ಮನೆಗೆ ಶತ್ರುಗಳು ಮಾಡಿರ್ತಕ್ಕಂಥ ಎಲ್ಲವನ್ನೂ ಕೂಡ ಆ ಬಲಿಯನ್ನು ಆಕರ್ಷಣೆ ಮಾಡಿಕೊಳ್ಳುತ್ತೆ. ನೀವು ಹೇಳೋ ಮಂತ್ರದಿಂದ, ಮಂತ್ರ ಅನ್ನೋದು ಮ್ಯಾಗ್ನೆಟ್ ಇದ್ದಂಗೆ, ಆ ಮ್ಯಾಗ್ನೆಟ್ ಥರ ಹೋಗಿ ಅದು ಆ ಅನ್ನದಲ್ಲೆಲ್ಲವೂ ಕಚ್ಕೊಂಡು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಸಮಸ್ತ ಒಂದು ದೋಷಗಳು, ಸಮಸ್ತವಾಗಿರ್ತಕ್ಕಂಥ ಒಂದು ಶಾಪಗಳು, ಸಮಸ್ತವಾಗಿರ್ತಕ್ಕಂಥ ಒಂದು ಈ ಆವಿಚಾರಿಕ ಅಂತ ಹೇಳ್ತೀವಿ. ಆವಿಚಾರಿಕ ಅಂದರೆ ಮಾಟ ಮಂತ್ರ, ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷಣ, ಉಚ್ಚಾಟನ ಅಂತ ಹೇಳ್ತೀವಿ. ಇಂತಹ ಪ್ರಯೋಗಗಳೆಲ್ಲವೂ ಕೂಡ ಆ ಅನ್ನದ ಜೊತೆಗೆ ಹೋಗಿ ನಿಮ್ಮ ಮನೆಗೆ ಶಾಂತಿಯನ್ನು ತಂದುಕೊಡುತ್ತೆ. ಇದೇ ಥರ ಮೂರು ಮೂರು ಸಲ ಮಾಡೋದ್ರಿಂದ ನಿಮ್ಮ ಮನೆಗೆ ಒಳ್ಳೆಯ ಒಂದು ರಕ್ಷಣೆ ಸಿಗುತ್ತೆ. ನೀವು ಮಾಡುವಂಥ ಕೆಲಸದಲ್ಲಿ ಅಭಿವೃದ್ಧಿ ಅನುಕೂಲಗಳು ಆಗುತ್ತೆ. ಮಂತ್ರ ಈ ರೀತಿಯಲ್ಲಿದೆ. ಮಂತ್ರವನ್ನು ಕೂಡ ಹೇಳ್ಬಿಡ್ತೀನಿ. ಗುರುಗಳೇ, ಮತ್ತೆ ಮಂತ್ರಕ್ಕೆ ನಾವೇನು ಮಾಡೋದು, ಮಂತ್ರಗಳು ಹೇಳಿ ಗುರುಗಳೇ ಅಂತ ನೀವು ಕೇಳ್ತೀರಾ. ಮಂತ್ರನೂ ಕೂಡ ಇದೇ ವಿಡಿಯೋದಲ್ಲಿ ಹೇಳ್ಬಿಡ್ತೀವಿ. ಈ ಮಂತ್ರವನ್ನು ತಗೊಂಡು ನೀವು ಈ ಒಂದು ಪ್ರಯೋಗವನ್ನು ಮಾಡ್ಕೊಳ್ಳಿ. ಪ್ರಯೋಗ ಕಂಪ್ಲೀಟಾಗಿ ಹೇಳ್ಬಿಟ್ಟಿದ್ದೀನಿ. ಮಂತ್ರವನ್ನು ಹೇಳ್ತೀನಿ. ಈ ಮಂತ್ರವನ್ನು ಸಾವಿರದ ಎಂಟು ಸಲ ನೀವು ಹೇಳಬೇಕು. ಏನು ಮಂತ್ರ ಅಂತ ಹೇಳ್ತೀನಿ, ಒಂದು ಸಲ ಕರೆಕ್ಟಾಗಿ ಪೆನ್ನು ಪೇಪರ್ ತಗೊಂಡು ಬರ್ಕೊಳ್ಳಿ. ಓಂ ಆಂ ಯಂ ಸಂ ಹಂ ಕ್ಷಂ ಕ್ಷೇತ್ರಪಾಲಕಾಯ ಅಷ್ಟದಿಕ್ ಮಮ ಗೃಹೆ ರಕ್ಷ ರಕ್ಷ ಪಟ್ ಸ್ವಾಹ. ಈ ಮಂತ್ರವನ್ನು ಸಾವಿರದ ಎಂಟು ಸಲ ಬಾರಿ ಹೇಳಿ ಆ ಒಂದು ಇರ್ತಕ್ಕಂಥ ಎಲ್ಲವನ್ನು ತಗೊಂಡು ಶೇಖರಣೆ ಮಾಡಿಕೊಂಡು ಅದನ್ನು ತಗೊಂಡೋಗಿ ಹಾಕಿ ಬಂದ್ಬಿಡಿ. ಇದೇ ಮೂರು ಸಲ ಮಾಡೋದ್ರಿಂದ ಜೀವನದಲ್ಲಿ ಬಹಳ ಅನುಕೂಲ ಆಗುತ್ತೆ. ಎಷ್ಟೋ ಜನಕ್ಕೆ ಇವತ್ತಿನ ದಿವಸ ಹಣದ ಬಹಳ ಸಮಸ್ಯೆ ಇರುತ್ತೆ, ತೊಂದರೆಗಳಿರುತ್ತೆ. ಏನು ಗುರುಗಳೇ ಮಾಡೋದು, ಇಷ್ಟೊಂದು ಕಷ್ಟ ಆಗೋಗಿದೆಯಲ್ಲ, ಯಾವ್ದಾದ್ರು ಒಂದು ಸರಳ ಪರಿಹಾರ ಬೇಕು ನಮಗೆ ಮಾಡ್ಕೊಳ್ಳೋಕ್ಕೆ ಅಂತ. ನೀವೆಲ್ಲರೂ ಕೂಡ ಈ ಒಂದು ಪರಿಹಾರವನ್ನು ಮಾಡ್ಬೋದು. ಗುರುಗಳೇ ನಾವು ಮಾಡ್ಬೋದಾ, ನಾವು ಮಾಡ್ಬೋದಾ ಅಂತ ಕೇಳಬೇಡಿ. ಎಲ್ಲರೂ ಕೂಡ ಈ ಒಂದು ಪರಿಹಾರವನ್ನು ಮಾಡ್ಬೋದು. ಪರಿಹಾರ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಅನುಕೂಲ ಅಂತಕ್ಕಂಥದ್ದು ಉಂಟಾಗುತ್ತೆ. ಇನ್ನೂ ಏನಾದರೂ ಹೆಚ್ಚಿಗೆ ಮಾಹಿತಿ ಬೇಕು, ಏನಾದರೂ ಇನ್ನೂ ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆ ಆಗಿದೆ, ಏನು ಮಾಡಿದ್ರು ಆಗ್ತಾ ಇಲ್ಲ ಅಂತಕ್ಕಂಥವ್ರು ಮಾತ್ರ ನಮ್ಮನ್ನು ಸಂಪರ್ಕ ಮಾಡಿ ಅದೇನಿದೆ ಅಂತಕ್ಕಂಥದ್ದನ್ನು ಸಂಪೂರ್ಣವಾಗಿ ನೋಡಿ ನಿಮಗೆ ಪರಿಹಾರವನ್ನು ತಿಳಿಸ್ಕೊಡ್ತೀವಿ. ನಮಸ್ಕಾರ.